ಸಾವಿಗೆ ಎದುರು ಎದೆ ನೀಡುವರು, ಲೋಕಕ್ಕೆ ಉಸಿರು ಬರಲೆಂದು ಅದಕ್ಕೆ ಮನಕೂಗಿ ಹೇಳುವುದು ದೇವರೇ ಇವರಲ್ಲಿ ಹನೆಂದು. ನಿಮಗೂ ನಮಗೂ ಒಂದೇ ಜೀವ, ಅದ ಲೆಕ್ಕಿಸದೆ ನೀವು ದುಡಿಯುವಿರಿ. ಲೋಕದ ನಿಶೆಗೆ ಬೆಳಕನ್ನು ಹಿಡಿದು ಅವಿರತವಾಗಿ ದಿನ ಉರಿಯುವಿರಿ. ಓ ಬಾಂಧವರೇ, ಹೋರಾಟದಲ್ಲಿ ನಿಮ್ಮ ಬದುಕನ್ನೇ ಪಣಕ್ಕಿಟ್ಟಿದಿರಿ. ಈ ತ್ಯಾಗದಲ್ಲಿ ಮನೆ ಮನ ಬಿಟ್ಟು ಮಾನವತೆಯನ್ನು ನೀವು ಬೆಳಗುವಿರಿ. ನಿಮ್ಮ ಈ ಭಾವಕ್ಕೆ ಎಂದೆಂದು, ನಿಮ್ಮ ಈ ತ್ಯಾಗಕ್ಕೆ ಎಂದೆಂದು ಮಾಡುವೆವು ಕೈ ಮುಗಿದು ವಂದನೆ. ನಿಮ್ಮವರ ನೀವು ಸರಿದಿಟ್ಟು ನಿಮ್ಮೆಲ್ಲ ಸುಖ ಬಲಿ ಕೊಟ್ಟು ದುಡಿಯುವ ಈ ಭಾವನೆಗೆ ವಂದನೆ.
ಹಸಿವನ್ನು ಹಸಿವನ್ನು ಉಸಿರನ್ನು ಉಸಿರನ್ನು ಮಾಡುವೆವು ಮಾಡುವೆವು ವಂದನೆ ವಂದನೆ. ನಮ್ಮ ಕೈಯಲ್ಲಿ ಕೈಯಲ್ಲಿ ನಗು ಮೊಗದಿಂದ ಮೊಗದಿಂದ ಮಾಡುವೆವು ವಂದನೆ.
ವೀಕ್ಷಕರೇ, ಈ ದೃಶ್ಯಗಳಲ್ಲಿ ತಾವು ನೋಡ್ಬೋದು, ಏನು ಈ ನಮ್ಮ ಮುಳಬಾಗಿಲಿನ ಶ್ರೇಷ್ಠ ಭಾರತ ನಾಗರಿಕರ ವೇದಿಕೆ ಮತ್ತು ಮುತ್ಯಾಲಪೇಟೆಯ ಕರ್ನಾಟಕ ಡ್ಯಾನ್ಸ್ ಅಕಾಡೆಮಿ ಅವರು ಒಂದು ಕೊರೋನಾ ಬಗ್ಗೆ ಒಂದು ಜನಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಮುಳಬಾಗಿಲಿನ ಇಲ್ಲಿ ಫ್ಲವರ್ ಸರ್ಕಲ್, ಈ ಫ್ಲವರ್ ಫ್ಲವರ್ ಸರ್ಕಲ್ ಅಲ್ಲಿ ಈ ದ್ವಿಚಕ್ರ ವಾಹನಗಳಲ್ಲಿ ಯಾರು ಮಾಸ್ಕ್ ಧರಿಸದೆ ಬರ್ತಾ ಇದ್ದಾರೆ ಅವರಿಗೆ ಕೊರೋನಾ ಬಗ್ಗೆ ಜಾಗೃತಿಯನ್ನು ಮಾಡುವ ಮೂಲಕ ಏನು ಈ ಕೊರೋನಾ ಹೆಮ್ಮಾರಿ ಇದೆ ಅದರ ಪ್ರಯುಕ್ತ ಏನು ಜಾಗೃತಿಯನ್ನು ಮೂಡಿಸೋಕ್ಕೆ ಒಂದು ಪ್ರಯತ್ನ ಮಾಡ್ತಿದ್ದಾರೆ.
ನೋಡಿ, ಮಾಸ್ಕ್ ಧರಿಸದೇ ಇದ್ದಕ್ಕೆ ನಮ್ಮ ಅವರಿಗೆ ಕಣ್ಣು ಹಾಕಿದ್ದಾರೆ. ದಯವಿಟ್ಟು ಅಟ್ಲೀಸ್ಟ್ ಕರೋನಾದ ಸುತ್ತ ಬನ್ನಿ ಮನೆಯಿಂದ. ದಯವಿಟ್ಟು ದಯವಿಟ್ಟು ಇಲ್ಲೇ ಹೋಗಿ.
ನಿಜವಾಗಿಯೂ ಇವರ ಕೆಲಸಕ್ಕೆ ನಾವು ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು. ಈ ಕಾರ್ಯಕ್ರಮಕ್ಕೆ ತಹಸೀಲ್ದಾರ್ ಸಾಹೇಬರು, ನಮ್ಮ ನಗರಸಭೆಯ ಪೌರಾಯುಕ್ತರು ಹಾಗೂ ಪೊಲೀಸ್ ಅಧಿಕಾರಿ ವರ್ಗದವರು ಕೂಡ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನೆಂದರೆ, ಏನು ಈ ಕೊರೋನಾ ವಾರಿಯರ್ಸ್, ಈ ಕೊರೋನಾ ವಿರುದ್ಧ ಹೋರಾಡುತ್ತಿರುವ ಈ ಆರೋಗ್ಯ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಮತ್ತು ಈ ಏನು ಪೌರ ಕಾರ್ಮಿಕರಾಗಿರ್ಬೋದು, ಅವರಿಗೆ ಒಂದು ವಿಶೇಷವಾಗಿ ಗೌರವ ಸೂಚಿಸುವ ಕೆಲಸವನ್ನು ಈ ಕೆಲಸವನ್ನು ಮಾಡ್ತಿದ್ದಾರೆ.
ಆಯ್ತು, ಸಾಲು ಆಲ್ರೆಡಿ ಸ್ವಲ್ಪ ನಮ್ಮ ಮೀಡಿಯಾ ಮಿತ್ರರು ಸ್ವಲ್ಪ ನಮ್ಮ ಮೀಡಿಯಾ ಮಿತ್ರರು ಈ ಡ್ಯಾನ್ಸ್ ಅನ್ನ.